ಇಲ್ಲಿಂದ ಸ್ನೇಹಿತರೆ ಲೋಡಿಂಗ್ ಪಾಯಿಂಟ್ ಇನ್ನೊಂದು 25 ಕಿಲೋಮೀಟ್ರ್ ಹೋಗಬೇಕು. ನೋಡಿ, ಚಿಕ್ಕಮಗಳೂರು ರೋಡ್ ಇದು. ಈ ಕಡೆ ವೆದರ್ ಯಾವ ಥರ ಐತೆ, ಚೆನ್ನಾಗಿದೆ ವೆದರ್ ಈ ಕಡೆ. ಬನ್ನಿ ಹೋಗೋಣ ನಾನ್ ಸ್ಟಾಪಲ್ಲಿ. ಮುಂದೆ ಎಲ್ಲಾರ ಟೀ ಕುಡಿಯೋಣ. ಇವಾಗ ಸ್ನೇಹಿತರೆ ಲೋಡಿಂಗ್ ಪಾಯಿಂಟ್ ಹತ್ರ ಬಂದೆ. ಗಾಡಿಯಲ್ಲೇ ಪಾರ್ಕ್ ಮಾಡಿದ್ದೀನಿ. ಇದೇ ತೋಟದಲ್ಲಿ ಲೋಡ್ ಆಗುತ್ತೆ ಗಾಡಿ. ತೆಂಗಿನಕಾಯಿ ಲೋಡು ಸ್ನೇಹಿತರೆ, ಎಲ್ಲ ಕಿತ್ಕೊಂಡು ಗಾಡಿಗೆ ಲೋಡ್ ಮಾಡ್ತಾರಂತೆ. ಬನ್ನಿ ಗಾಡಿ ಲೋಡ್ ಮಾಡಲಿ. ಮಳೆ ಬರ್ತಾನೆ ಐತೆ, ನೋಡೋಣ, ಒಂದೆರಡು ಅವರ್ ಆಗ್ಬೋದು.
ಹಾಯ್ ಸ್ನೇಹಿತರೆ, ಇನ್ನೊಂದು ವೀಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇಷ್ಟು ದಿನ ವೀಡಿಯೋ ಬಂದಿರಲಿಲ್ಲ, ಏನಕ್ಕಪ್ಪ ಅಂದರೆ ಸ್ವಲ್ಪ ಸಮಸ್ಯೆ ಇತ್ತು, ಹಂಗಾಗಿ ವೀಡಿಯೋ ಬಂದಿರಲಿಲ್ಲ ಸ್ನೇಹಿತರೆ. ಬೇಜಾರಾಗಬೇಡಿ, ಇನ್ಮೇಲೆ ವೀಡಿಯೋ ಹಾಕ್ತೀನಿ. ಇವತ್ತು ನಾವು ಲೋಡಿಗೆ ಬಂದಿರೋದು ಸ್ನೇಹಿತರೆ ಬೇಲೂರಿಂದ ಮುಂದೆ ಸಕಲೇಶ್ಪುರ ಹತ್ತತ್ರ ಬಂದಿದ್ದೀನಿ. ಇವತ್ತು ಇಲ್ಲಿಂದ ಗಾಡಿ ಲೋಡಾಗುತ್ತೆ, ತೆಂಗಿನಕಾಯಿ ಲೋಡಾಗುತ್ತೆ. ಊರಿಂದ ಖಾಲಿ ಬಂದೆ ಸ್ನೇಹಿತರೆ. ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗೋಣ. ಇಲ್ಲಿಂದ ಒಂದು 20-30 ಕಿಲೋಮೀಟ್ರ್ ಐತೆ ಪಾಯಿಂಟು, ಅಲ್ಲಿಗೆ ಹೋಗ್ಬೇಕು. ಇಲ್ಲ ಮುಂದೆ ಎಲ್ಲಾರ ಟೀಗೆ ಸ್ಟಾಪ್ ಹಾಕೋಣ, ಟೀ ಕುಡಿದು ಹೋಗೋಣ. ಊರಿಂದ 130 ಕಿಲೋಮೀಟ್ರ್ ಸ್ನೇಹಿತರೆ ಟೋಟಲ್ಲು. ಆ ಕಡೆಯಿಂದ ಖಾಲಿ ಬಂದು ಈ ಕಡೆಯಿಂದ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ.
ಇವಾಗ ಸ್ನೇಹಿತರೆ ಹಾಸನೆಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ಚಿಕ್ಕಮಗಳೂರು ರೋಡು ನೋಡಿ. ಹಾಸನದಲ್ಲಿ ವೈಫರ್ ಹಾಕಿದ್ದು ಇನ್ನೂ ಆಫ್ ಮಾಡಿಲ್ಲ ವೈಫರು. ಎಷ್ಟು ಮಳೆ ಬರ್ತಾ ಇದೆ. ಬನ್ನಿ ಹೋಗೋಣ, ಮುಂದೆ ಎಲ್ಲಾರ ಸ್ಟಾಪ್ ಕೊಡೋಣ, ಟೀ ಕುಟ್ಕೊಂಡು ಹೋಗೋಣ. ನೋಡಿ ಎಷ್ಟು ಮಳೆ ಬರ್ತಾ ಇದೆ. ಸ್ನೇಹಿತರೆ ಸ್ಟಾಪ್ ಕೊಟ್ಟಿದ್ದೀವಿ ಇದೇ ಊರಲ್ಲೇ. ಇಲ್ಲೇ ಟೀ ಅಂಗಡಿ ಇದೆ, ಟೀ ಕುಟ್ಕೊಂಡು ಹೋಗೋಣ. ನೋಡಿ ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೀನಿ. ಇನ್ನೂ ಮಳೆ ನಿಂತಿಲ್ಲ ಸ್ನೇಹಿತರೆ, ಮಳೆ ಬರ್ತಾನೆ ಇದೆ. ಸ್ನೇಹಿತರೆ ಟೀ ಎಲ್ಲ ಕುಟ್ಕೊಂಡಿದ್ದಾಯಿತು, ಇವಾಗ ಹೊರಡಬೇಕು. ನೋಡಿ ಜವಣಿಗೆ ಕಟ್ಟಿದ್ದಾರೆ, ಅಲ್ಲಿ ಹೋಗಿ ತೆಂಗಿನಕಾಯಿ ಕಿತ್ಕೊಂಡು ಲೋಡ್ ಮಾಡ್ತಾರಂತೆ. ಬನ್ನಿ ಹೋಗೋಣ ಇಲ್ಲಿಂದ.
ಇವರೇ ಪಾರ್ಟಿ ಇದ್ದಾರಲ್ಲ ಸ್ನೇಹಿತರೆ. ಅಂತೂ ಇಂತೂ ಫೈನಲಿ ಬಂದ್ವಿ ಲೋಡಿಂಗ್ ಪಾಯಿಂಟು. ಇದೇ ಊರು. ಇಲ್ಲಿಂದ ಸ್ನೇಹಿತರೆ ಚಿಕ್ಕಮಗಳೂರು ಒಂದು 20 ಕಿಲೋಮೀಟ್ರ್ ಅಷ್ಟೇ ಇಲ್ಲಿ ಹತ್ರ. ಅದು ಬಾಳೆಹೊನ್ನೂರು ಅನ್ಸುತ್ತೆ ಊರ ಹೆಸರು, ಸರಿಯಾಗಿ ನೋಡಲಿಲ್ಲ. ಬನ್ನಿ ನೋಡಿ, ಇದೇ ತೆಂಗಿನ ತೋಟ. ಇಲ್ಲಿ ಕಾಯಿ ಕಿತ್ಕೊಂಡು ಲೋಡ್ ಮಾಡ್ತಾರೆ ಗಾಡಿಗೆ. ಬನ್ನಿ, ಇಲ್ಲೇ ಒಂದು 2-3 ಅವರ್ ಆಗ್ಬೋದು ಲೋಡ್ ಆಗೋ ಹೊತ್ತಿಗೆ. ನೋಡಿ ವೆದರ್ ಹಂಗಿದೆ. ಗಾಡಿ ನಿಲ್ಲಿಸಿದ್ದೀನಿ, ಒಳಗಡೆ ಹೊಡಿಬೇಕಂತೆ, ನೋಡೋಣ ಬನ್ನಿ ಸ್ನೇಹಿತರೆ. ಒಳಗಡೆ ಹೋಗಿದ್ದೆ ಗಾಡಿ ತಗೊಂಡು, ಮಳೆ ಸಿಕ್ಕಾಪಟ್ಟೆ ಮಳೆ ಬಂದಿತ್ತಲ್ಲ, ಎಲ್ಲ ಉಣ್ಕೊಂಬಿಡ್ತು ಗಾಡಿ. ಅಲ್ಲಿ ಲೋಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತಂದು ರೋಡಿಗೆ ನಿಲ್ಲಿಸಿದ್ದೀನಿ. ನೋಡಿ ಎಷ್ಟು ಗ್ರಿಪ್ ಹೊಡೆದಿದೆ ಗಾಡಿ, ಆಗಲ್ಲ ಲೋಡ್ ಗಾಡಿ ಈಚೆ ಹೋಗಲ್ಲ. ನೋಡಿ ಯಾವ ಥರ ಇದೆ, ಪಕ್ಕದಲ್ಲೇ ಚರಂಡಿ, ಇದ್ರ ಮೇಲೆ ಪಾಸ್ ಮಾಡಬೇಕು. ಅದಕ್ಕೆ ಗಾಡಿ ಮೇಲ್ಗಡೆ ತಂದು ಹಾಕಿದ್ದೀನಿ, ಇಲ್ಲೇ ಲೋಡ್ ಮಾಡ್ತಾರೆ. ಬನ್ನಿ ಲೋಡ್ ಆಗಲಿ, ಅಲ್ಲಿಂದ ಹೊತ್ಕೊಂಬಂದು ಹಾಕ್ತಾ ಇದ್ದಾರೆ. ನೋಡಿ ಇಷ್ಟಾಗಿದೆ. ಬನ್ನಿ ಲೋಡಿಂಗ್ ಆಗಲಿ, ಆಮೇಲೆ ಸಿಗ್ತೀನಿ. ನೋಡಿ ತಗೊಂಬಂದು ಹಾಕ್ತಾ ಇದ್ದಾರೆ ಅಲ್ಲಿಂದ. ಗಾಡಿ ಮಳೆ ಇಲ್ಲ ಅಂದರೆ ಗಾಡಿ ಒಳಗಡೆ ಹೊಡಿಬೋದಾಯಿತು, ಸಿಕ್ಕಾಪಟ್ಟೆ ತ್ಯಾವ ಐತೆ. ನೋಡಿ ಸ್ನೇಹಿತರೆ, ಮುಕ್ಕಾಲು ಭಾಗ ಲೋಡ್ ಆಗೈತೆ, ಇನ್ನೊಂದು ಸ್ವಲ್ಪ ಲೋಡ್ ಆಗುತ್ತೆ. ಎಲ್ಲ ಸ್ಟೆಪ್ನಿ ಎಲ್ಲ ಹಗ್ಗ ಎಲ್ಲ ಇಲ್ಲೇ ಇಕ್ಕಿದ್ದೀನಿ. ನೋಡಿ ಸ್ನೇಹಿತರೆ, ಪಕ್ಕದಲ್ಲಿ ಶುಂಠಿ ಹಾಕಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಕಡೆ ವೆದರೇ ಚೆಂದ, ನಮ್ಮ ಕಡೆ ಈ ಥರ ವೆದರ್ ಇಲ್ಲ ಬಿಡಿ. ಯಾವಾಗಲೂ ಬೇಸಿಗೆ ಬರಗಾಲ ನಮ್ಮೂರ ಕಡೆ. ಈ ಕಡೆ ಬಂದರೆ ಒಂಥರ ಚೆಂದ. ನೋಡಿ ಇದೇ ರೋಡು, ನಾವು ಹಿಂಗೆ ಬಂದಿದ್ದು ಈ ರೂಟಲ್ಲಿ. ಮುಂದೆ ಹೋದರೆ ಹೈವೇ ಐತೆ. ಇಲ್ಲಿ ನಮ್ಮ ಗಾಡಿ ನಿಲ್ಲಿಸಿದ್ದೀವಿ. ಬನ್ನಿ ಲೋಡ್ ಆಗಲಿ, ಹೋಗೋಣ ನಾನ್ ಸ್ಟಾಪಾಗಿ. ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟು 130 ಕಿಲೋಮೀಟ್ರ್ ಹೋಗಬೇಕು.
ಸ್ನೇಹಿತರೆ, ಮಳೆ ನೋಡಿ ಹೆಂಗೆ ಬರ್ತಾ ಇದೆ. ಅವಾಗಿಂದನೂ ಮಳೆ ಬರ್ತಾನೆ ಐತೆ. ಮಳೆ ಒಳಗೆ ಗಾಡಿ ಲೋಡ್ ಮಾಡ್ತಾ ಇದ್ದಾರೆ. ಲೋಡ್ ಆಯಿತು ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಹಾಕ್ಬೇಕಷ್ಟೆ. ಇಲ್ಲಿಂದ ಹೊರಡೆ. ಬನ್ನಿ ಲೋಡ್ ಮಾಡ್ಕೊಂಡು ಹೋಗ್ಬಿಡೋಣಂತೆ. ಬೆಳಗ್ಗಿಂದನೂ ಮಳೆಯಲ್ಲಿ.
ಆಯ್ತು ಸ್ನೇಹಿತರೆ, ಅಂತೂ ಇಂತೂ ಲೋಡಿಂಗೆಲ್ಲ ಆಯಿತು. ಈಗ ಆರಾಮಾಗಿ ಊರ ಕಡೆ ಹೋಗ್ತಾ ಇರೋದೆ. ನೋಡಿ, ಈ ಥರ ಮಳೆ ಬಂದರೆ ಗಾಡಿ ಓಡ್ಸೋಕೆ ಚಂದ, ಮಜಾ ಬರುತ್ತೆ ಗಾಡಿ ಹೊಡೆಯೋಕ್ಕೆ. ಜಡಿ ಜಾಸ್ತಿ ದಪ್ಪ ಮಳೆ ಏನೂ ಬರ್ತಾ ಇಲ್ಲ, ಜಡಿ ಬೆಳಗ್ಗೆಯಿಂದ ಜಡಿ ಹಿಡ್ಕೊಂಡೈತೆ. ನೋಡಿ ವೆದರ್ ಯಾವ ಥರ ಕಾಣುತ್ತೆ, ಹಸಿರು. ಬನ್ನಿ, ಇಲ್ಲಿಂದ ಸ್ನೇಹಿತರೆ ಹಾಸನ ಹೋಗಬೇಕು. ಹಾಸನದಿಂದ ನಾವು ಹೋಗೋ ರೂಟು ಚನ್ನರಾಯಪಟ್ಟಣ, ಹಿರೇಸವಿ, ಕದಬಳ್ಳಿ, ತುರುವೇಕೆರೆ.
ಸ್ನೇಹಿತರೆ, ಇಲ್ಲೇ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಅವ್ರು ಇಲ್ಲೇ ಊಟಕ್ಕೆ ಹೋಗಿದ್ದಾರೆ, ಅವ್ರ ಮನೆ ಹತ್ರ ಹೋಗಿದ್ದಾರೆ. ಇಲ್ಲಿಂದ ಸ್ನೇಹಿತರೆ ನಾನ್ ಸ್ಟಾಪ್ ಹೋಗ್ತಾ ಇರುತ್ತೆ. ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ಬಂದು 130 ಕಿಲೋಮೀಟ್ರ್ ಇದೆ. ಹೋಗೋಣ ಬನ್ನಿ. ಬೇಗ ಲೋಡ್ ಆಯಿತು. ಇವಾಗ ಟೈಮ್ ಬಂದು 2:30. ಬನ್ನಿ, ಅವ್ರು ಊಟ ಮಾಡ್ಕೊಂಡು ಬಂದ ತಕ್ಷಣ ಹೋಗ್ತಾ ಇರೋದೆ.
ಸ್ನೇಹಿತರೆ, ಹಾಸನೆಲ್ಲ ಪಾಸ್ ಮಾಡಿ ಮುಂದೆ ಬಂದೆ. ಮಳೆ ಮಾತ್ರ ಸರಿಯಾಗಿ ಹೊಡಿತೈತೆ ಈ ಕಡೆ. ವೈಫರ್ ಹಾಳಾಗೋದು ಗ್ಯಾರಂಟಿ. ಸ್ನೇಹಿತರೆ, ಚಾರ್ಜರ್ ತಂದಿಲ್ಲ ಮೊಬೈಲ್ದು, ಹಂಗಾಗಿ ಈ ವಿಡಿಯೋ ಇಲ್ಲೇ ಕ್ಲೋಸ್ ಆಗುತ್ತೆ ಸ್ನೇಹಿತರೆ. ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅನ್ಲೋಡ್ ಮಾಡೋದನ್ನು. ಇದಕ್ಕೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram. ಏನಾದ್ರು ತಪ್ಪಿದರೆ ಕಮೆಂಟ್ ಮಾಡಿ ತಿಳಿಸಿ, ತಿದ್ಕೊಳ್ಳೋಣ.